ಎಲ್ಲರಿಗೂ ನಮಸ್ಕಾರ. Athe Sose Aduge Maneಗೆ ಸ್ವಾಗತ. ಈ ವಿಡಿಯೋದಲ್ಲಿ Togarikalu Palya ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: ಸಾಸಿವೆ, ಜೀರಿಗೆ, ಕರಿಬೇವು, 1.5 ಸ್ಪೂನ್ ಖಾರ ಪುಡಿ, 1 ಸ್ಪೂನ್ ಉಪ್ಪು, ಕಲ್ಲುಪ್ಪು, ಇದು ಪೇಸ್ಟ್, ಅಲ್ಲ ಬೆಳ್ಳುಳ್ಳಿ ಪೇಸ್ಟು 1 ಸ್ಪೂನು, ಅರ್ಧ ಸ್ಪೂನ್ ಗರಂ ಮಸಾಲ, ಕೊತ್ತಂಬರಿ ಸೊಪ್ಪು ಹೆಚ್ಚಿರೋದು, ಸಣ್ಣದಾಗಲಿ ಒಂದು ಬಟ್ಲ ಕೊಬ್ಬರಿ, ಒಂದು ಸಣ್ಣ ಟೊಮೊಟೊ ಹಣ್ಣು, ಸಾಂಬಾರು ಪೌಡ್ರು 1 ಚಮಚ, ಅರಿಶಿನ ಪುಡಿ ಅರ್ಧ ಚಮಚ, ಸಣ್ಣದು ಈರುಳ್ಳಿ 1, ಆಲೂಗಡ್ಡೆ 1, ಎಣ್ಣೆ, ಸಣ್ಣ 2 ಬದನೆಕಾಯಿ, ತೊಗರಿಕಾಳು, ಇವು ಬಿಡಿಸಿಟ್ಟು ತೊಳೆದಿಟ್ಟಿರೋದು ಇದು ತೊಗರಿಕಾಳು. ಸಣ್ಣ ಕುಕ್ಕರ್ ಇಟ್ಕೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊತೀನಿ. ಎಣ್ಣೆ ಕಾದಿದೆ, ಸಾಸಿವೆ ಹಾಕ್ಕೊತಾ ಇದ್ದೀನಿ, ಜೀರಿಗೆ, ಈರುಳ್ಳಿ, ಇದ್ರ ಜೊತೆಗೆ ಬೆಳ್ಳುಳ್ಳಿ ತೋರಿಸಿದ್ದಿಲ್ಲ, ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ ಈಗ. ಸ್ವಲ್ಪ ಕರ್ಬೇವಿನ ಸೊಪ್ಪು, ಸ್ವಲ್ಪ ಹಿಂಗೆ ಕೈ ಆಡಿಸ್ಕೊಳ್ರಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ ಅದನ್ನ ಹಿಂಗೆ. ಆಮೇಲೆ ಇದ್ರ ಜೊತೆಗೆ ಆಲೂಗಡ್ಡೆ ಹಾಕ್ಕೊಳ್ರಿ. ಆಲೂಗಡ್ಡೆ ಹಾಕಿದ್ದೀನಿ, ಬದನೆಕಾಯಿ ಹಾಕ್ತಾಯಿದ್ದೀನಿ ಈಗ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ ಹಿಂಗೆ ಇದನ್ನ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಸ್ವಲ್ಪ ಬಾಡಲಿ ಅದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಟೊಮೊಟೊ ಹಾಕ್ಕೊತೀನಿ ಸಣ್ಣದೊಂದು, ಅರಿಶಿನ ಪುಡಿ ಹಾಕ್ಕೊತೀನಿ, ಸಾಂಬಾರು ಪೌಡ್ರು, ಸ್ವಲ್ಪ ಖಾರ ಪುಡಿ, ಇದು ಪೇಸ್ಟ್ ಗರಂ ಅಲ್ಲ ಬೆಳ್ಳುಳ್ಳಿ ಪೇಸ್ಟು, ಗರಂ ಮಸಾಲ ಮತ್ತು ಸ್ವಲ್ಪ ಉಪ್ಪು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ ಈಗ ಇದನ್ನ ಎಲ್ಲದನ್ನೂ. ಇಷ್ಟಾದಮೇಲೆ ಚೆನ್ನಾಗಿ ಮಿಕ್ಸ್ ಆದಮೇಲೆ ತೊಗರಿ ಕಾಳು ಹಾಕೋಣ ಈಗ ಇದಕ್ಕೆ. ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ ಇದ್ರ ಜೊತೆಗೀಗ ಈ ಥರ ಚೆನ್ನಾಗಿ ಮಿಕ್ಸ್ ಆಗಬೇಕದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಈಗ. ಇದಕ್ಕೆ ಹಸಿ ಕೊಬ್ಬರಿ ಹಾಕ್ಕೊತೀನಿ. ಇನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ ಈ ಥರ ಚೆನ್ನಾಗಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಬಿಡೋಣ ಒಂದು ಬಟ್ಲದಷ್ಟು. ಈ ಬಟ್ಲದಲ್ಲಿ ಒಂದು ಬಟ್ಲದಷ್ಟು ನೀರು ಹಾಕ್ಕೊತೀನಿ.
ಮಿಕ್ಸ್ ಮಾಡಿ ಮುಚ್ಚಿಟ್ಬಿಡ್ತೀನಿ ನಾನೀಗ. 1ರಿಂದ 2 ವಿಷಲ್ ಹೊಡೆಸ್ರಿ ಸಾಕಷ್ಟೇ. ಇದನ್ನು ಮುಚ್ಚುತ್ತೀನಿ. ಮುಚ್ಚಿಬಿಟ್ಟು 1ರಿಂದ 2 ವಿಷಲ್ ಹಾಕ್ಸೋಣ.
A few moments later.
Whistle ತೆಗಿತಾ ಇದ್ದೀನಿ, ಆಗಿದೆಯಾ ಅಂತ ನೋಡೋಣ. ಈ ಥರ ಬಂದಿದೆ. ಇಷ್ಟಾದರೆ ಸಾಕಿದ ಪಲ್ಯ. ಕೆಲವರು ಇದಕ್ಕೆ ಶೇಂಗಾ ಬೀಜನೂ ಹಾಕ್ತಾರೆ, ಕೊಬ್ಬರಿ ಹಾಕಂಗಿಲ್ಲ. ಆವಾಗ ಶೇಂಗಾ ಬೀಜ ಹಾಕಿದರೆ ಕೊಬ್ಬರಿ ಹಾಕೋದು ಬೇಡ, ಕೊಬ್ಬರಿ ಹಾಕಿದಾಗ ಶೇಂಗಾ ಬೀಜ ಬೇಡ. ಇಷ್ಟು ಮೆತ್ತಗಾದರೆ ಸಾಕಿದು. ಈ ಥರ ಕಾಳೀಗ ಹಿಂಗೆ ಮೇಲೆ ಹೊಡಿಬೇಕದು. ಈ ಥರ ಹೊಡೆದ್ರೆ ಸಾಕು ಕಾಳು. 3 ವಿಷಲ್ ಆಗಿದೆ, ಚೆನ್ನಾಗಿ ಬಂದಿದೆ ಪಲ್ಯ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊತೀನಿ, ಮಿಕ್ಸ್ ಮಾಡ್ಕೊತೀನಿ ಚೆನ್ನಾಗಿ ಹಾಕ್ಬಿಟ್ಟು. ಇಷ್ಟಾದರೆ ಸಾಕಿದು. ತೊಗರಿಕಾಳು ಪಲ್ಯ ರೆಡಿ ಇದೆ. ಬಿಸಿ ರೊಟ್ಟಿ ಜೊತೆಗೆ, ಜೋಳದ ರೊಟ್ಟಿ ಜೊತೆಗೆ, ಸಜ್ಜೆ ರೊಟ್ಟಿ ಜೊತೆಗೆ, ಚಪಾತಿಗೆ, ಸೈಡ್ ಡಿಶಾಗಿ ಅನ್ನದ ಜೊತೆಗೆ ಚೆನ್ನಾಗಿರುತ್ತೆ. ನೀವು ಮನೇಲಿ ಮಾಡ್ಕೊಳ್ಳಿ, ಹೇಗಿದೆ ಅಂತ ಕಮೆಂಟ್ ಮಾಡಿ.